ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? Cook Like sujaಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಲಿಂಬು ಉಪ್ಪಿನಕಾಯಿಯನ್ನು ಮಾಡಿ ತೋರಿಸ್ತಾ ಇದ್ದೇವೆ. ಲಾಸ್ಟ್ ಟೈಮ್ ನಾನು ಕೆಂಪು ಮೆಣಸಿನ ಹುಡಿಯನ್ನು ಅಂದರೆ ರೆಡ್ ಚಿಲ್ಲಿ ಪೌಡ್ರನ್ನು ಹಾಕಿ ಲಿಂಬು ಉಪ್ಪಿನಕಾಯಿಯನ್ನು ಹೇಗೆ ಮಾಡೋದಂತ ತೋರಿಸಿಕೊಟ್ಟಿದ್ದೆ. ಇವತ್ತು ಹಸಿ ಮೆಣಸನ್ನು ಹಾಕಿ ಅಂದರೆ ಕಾಯಿ ಮೆಣಸನ್ನು ಹಾಕಿ ಲಿಂಬು ಉಪ್ಪಿನಕಾಯಿಯನ್ನು ಹೇಗೆ ಮಾಡೋದಂತ ತೋರಿಸಿಕೊಡ್ತಾ ಇದ್ದೇನೆ. ಆದರೆ ಲಿಂಬು ಉಪ್ಪಿನಕಾಯಿಯನ್ನು ತುಂಬ ಬಗೆಯಲ್ಲಿ ಮಾಡ್ತಾರೆ, ಹೌದು. ಕೆಲವರಿಗೆ ಮಾತ್ರ ಒಂದು ಪ್ರಾಬ್ಲಮ್ ಬಂದುಬಿಡುತ್ತೆ. ಏನಪ್ಪ ಅಂದರೆ ಕಹಿ ಬರುತ್ತಂತೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ ಅಂತ ನನಗೆ ಕೆಲವರು ಹೇಳ್ತಾಯಿದ್ರು. ಹಾಗೆ ಇವತ್ತಿನ ನನ್ನ ರೆಸಿಪಿಯಲ್ಲಿ ಲಿಂಬು ಉಪ್ಪಿನಕಾಯಿ ಸ್ವಲ್ಪವೂ ಕೂಡ ಕಹಿ ಬರದಂಗೆ ಎಷ್ಟು ಚೆನ್ನಾಗಿ ಮಾಡ್ಬೋದಂತ ತೋರಿಸಿಕೊಡ್ತೇನೆ. ಅದಕ್ಕಾಗಿ ಒಂದು ಸ್ಪೆಷಲ್ ಟಿಪ್ಸ್ ಹೇಳ್ತೇನೆ, ಆಯಿತಾ? ಹಾಗೆ ವಿಡಿಯೋವನ್ನು ಚೂರೂ ಕೂಡ ಸ್ಕಿಪ್ ಮಾಡ್ದಂಗೆ ನೋಡ್ತಾ ಹೋಗಿ, ಮಧ್ಯದಲ್ಲಿ ಸ್ಪೆಷಲ್ ಟಿಪ್ಸನ್ನು ನಾನು ಹೇಳೋಕ್ಕಿದೆ, ಓಕೆನಾ? ಸೊ ಆ ಲಿಂಬು ಉಪ್ಪಿನಕಾಯಿನ ಹೇಗೆ ಮಾಡೋದಂತ ನೋಡೋಣ ಬನ್ನಿ.
ಇವತ್ತು ನಾನು ಒಂದು ಟೇಸ್ಟಿಯಾದ ಡಿಫ್ರೆಂಟಾದ ಲಿಂಬು ಉಪ್ಪಿನಕಾಯಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಅದಕ್ಕಾಗಿ ಫ್ರೆಶ್ ಲಿಂಬು ತಗೊಳ್ಬೇಕು, ಚೆನ್ನಾಗಿ ತೊಳ್ಕೊಂಡು ಒರೆಸ್ಕೋಬೇಕು. ನೀರಿರಬಾರ್ದು, ಉಪ್ಪಿನಕಾಯಿ ಅಲ್ವಾ, ಹಾಳಾಗ್ಬಿಡತ್ತೆ. ಹಾಗೆ ನಾನೊಂದು ಐದಾರು ಲಿಂಬುವನ್ನು ತಗೊಂಡಿದ್ದೇನೆ. ಮೊದಲೇದಾಗಿ ಮೇನ್ ಟಿಪ್ಸ್ ಏನಪ್ಪ ಅಂದರೆ, ಗೊತ್ತಿಲ್ಲದವರಿಗೆ ಹೇಳ್ತಾ ಇರೋದು, ಇನ್ನು ಬಿಗಿನರ್ಸಿಗೆ ಮೇಯ್ನಾಗಿ ಹೇಳ್ತಾ ಇರೋದು, ಲಿಂಬು ಉಪ್ಪಿನಕಾಯಿ ಮಾಡುವಾಗ ಲಿಂಬು ಹೋಳುಗಳನ್ನಾಗಿ ಮಾಡಿ ಹೆಚ್ಕೊಳ್ಳುವಾಗ ಪ್ಲೇಟಿಗೆ ಮೊದಲು ಉಪ್ಪನ್ನು ಹಾಕ್ಕೋಬೇಕು, ಇಲ್ಲದಿದ್ದರೆ ಕಹಿ ಬಿಟ್ಕೊಳ್ಳುತ್ತೆ, ನೆನ್ಪಿಟ್ಕೊಳ್ಳಿ.
ಹೋಳನ್ನು ಹೆಚ್ಕೊಂಡ್ಮೇಲೆ ಉಪ್ಪು ಬೆರೆಸೋದು ಇದ್ದೇ ಇದೆ, ಆದರೆ ಸ್ವಲ್ಪ ಮಟ್ಟಿಗೆ ಉಪ್ಪನ್ನು ಪ್ಲೇಟಲ್ಲೇ ಹಾಕ್ಕೊಂಡು ಅದರ ನಂತರ ಅದರ ಮೇಲೆ ಹೋಳುಗಳನ್ನು ಹೆಚ್ಕೋತಾ ಬರಬೇಕು. ನಮ್ಮ ಅಜ್ಜಿ ಎಲ್ಲ ಮೊದಲಿಂದ ಹಾಗೆ ಮಾಡಿಕೊಂಡು ಬಂದದ್ದು.
ನಾನು ಈ ರೀತಿ ಹೋಳುಗಳನ್ನಾಗಿ ಮಾಡ್ಕೊಂಡಿದ್ದೇನೆ, ಮೀಡಿಯಮ್ ಸೈಜ್ ಅಥವಾ ಸಣ್ಣ, ನಿಮಗೆ ಇಷ್ಟಪಟ್ಟಂಗೆ. ಅದರ ನಂತರ ಒಂದು ಬೌಲಿಗೆ ಆ ಹೋಳುಗಳನ್ನು ಟ್ರಾನ್ಸ್ಫರ್ ಮಾಡ್ಕೊಬಿಡಿ. ಮತ್ತು ಸ್ವಲ್ಪ ಜಾಸ್ತಿನೇ ಉಪ್ಪನ್ನು ಹಾಕಿ, ಉಪ್ಪಿನಕಾಯಿ ಅಲ್ವಾ, ಅದಕ್ಕೆ ಸ್ವಲ್ಪ ಜಾಸ್ತಿ ಉಪ್ಪು ಬೇಕಾಗತ್ತೆ. ಒಂದು ಐದು ನಿಮಿಷ ಹೀಗೆ ಕಲಸಿಟ್ಕೊಬಿಡಿ, ಅದೆಲ್ಲ ಹೀರ್ಕೊಳ್ಳಿ ಉಪ್ಪು. ಇನ್ನೊಂದು ಕಡೆ ಪ್ಯಾನ್ ಬಿಸಿ ಆಗ್ತಾ ಇದ್ದಂಗೆ ನಾಲ್ಕು ಟೀ ಸ್ಪೂನಷ್ಟು ಎಣ್ಣೆಯನ್ನು ಮತ್ತು ಹಸಿಮೆಣಸನ್ನು ಚೆನ್ನಾಗಿ ಫ್ರೈ ಮಾಡೋಕ್ಕೆ ಇಟ್ಕೊಬಿಡಿ. ಆಚೆ ಫ್ರೈ ಆಗ್ತಾ ಇದ್ದಂಗೆ ಕುಟ್ಕಲ್ಲಿನಲ್ಲಿ ಅರ್ಧ ಟೀ ಸ್ಪೂನ್ ಜೀರಿಗೆ, ಕಾಲು ಟೀ ಸ್ಪೂನ್ ಮೆಂತೆ ಮತ್ತು ಕಾಲು ಟೀ ಸ್ಪೂನ್ ಸಾಸಿವೆ ಕಾಳನ್ನು ಚೆನ್ನಾಗಿ ಕುಟ್ಕೋಬೇಕು. ಈ ಕಡೆ ಈ ಕಡೆ ಆಲ್ರೆಡಿ ನಾವು ಹಸಿಮೆಣಸನ್ನು ಫ್ರೈ ಮಾಡೋಕೆ ಇಟ್ಟಿದ್ದೇವೆ ನೋಡಿ. ಒಟ್ಟಿಗೆ ನಾವೀಗ ಸ್ವಲ್ಪ ಶುಂಠಿ ಚೂರುಗಳನ್ನು ಮತ್ತು ಹಿಂಗನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಡಿ. ಅದರ ನಂತರ ನಾವು ಕುಟ್ಟಿ ಪೌಡರ್ ಮಾಡ್ಕೊಂಡಿದ್ದೇವಲ್ಲ ಮಸಾಲೆಯನ್ನು, ಅದನ್ನು ಕೂಡ ಸೇರಿಸಿ ಚೆನ್ನಾಗಿ ಒಂದು ಐದು ನಿಮಿಷ ಫ್ರೈ ಮಾಡಿಬಿಡಿ. ಫ್ಲೇಮನ್ನು ಲೋದಲ್ಲೇ ಇಟ್ಕೊಂಡಿರಿ ನೆನಪಲ್ಲಿ, ಇಲ್ಲದಿದ್ದರೆ ಸೀದೋಗ್ಬಿಡತ್ತೆ ಈ ಪೌಡರ್ಗಳೆಲ್ಲ.
ಉಪ್ಪಿನಕಾಯಿಗೆ ಮಸಾಲ ಫ್ರೈ ಮಾಡುವಾಗ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕಾಯ್ತು, ಉಪ್ಪಿನಕಾಯಿಗೆ ಜಾಸ್ತಿ ಎಣ್ಣೆ ಬೇಕಲ್ವ. ಹಾಗೆ ಐದು ನಿಮಿಷ ಆದ ಕೂಡಲೇ ನಾವು ಇಲ್ಲಿ ಉಪ್ಪನ್ನು ಮಿಕ್ಸ್ ಮಾಡಿ ಹೋಳುಗಳನ್ನು ರೆಡಿ ಇಟ್ಕೊಂಡಿದ್ದೇವಲ್ಲ, ಅದಕ್ಕೆ ಮಸಾಲೆ ಹುರ್ಕೊಂಡದ್ದನ್ನು ಮಿಕ್ಸ್ ಮಾಡಿ ಬಿಡಬೇಕು. ಪುನಃ ಉಪ್ಪನ್ನು ಹಾಕಕ್ಕೆ ಹೋಗಬೇಡಿ, ಮೊದಲೇ ಉಪ್ಪನ್ನು ಹಾಕಿ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇವಲ್ಲ ಸಾಕಾಗತ್ತೆ. ನೋಡ್ಕೊಳ್ಳಿ, ನಿಮಗೆ ಜಾಸ್ತಿ ಬೇಕನ್ಸಿದರೆ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಈಗ ಚೆನ್ನಾಗಿ ಅದನ್ನು ಒಂದು ಸಲ ಮಿಕ್ಸ್ ಮಾಡಿ ಬಿಡಿ. ಮತ್ತು ನೀವು ಗ್ಲಾಸ್ ಬಾಟಲಲ್ಲಾಗಲಿ ಪ್ಲಾಸ್ಟಿಕ್ ಬಾಟಲಲ್ಲಾಗಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ನೀರನ್ನು ಸೇರಿಸಿಲ್ಲ ಅಲ್ವ, ಅದಕ್ಕೆ ಏನಾಗಲ್ಲ, ಕೆಡೋದಿಲ್ಲ, ಚೆನ್ನಾಗಿರುತ್ತೆ ತುಂಬ ದಿನ. ಹಾಗೆ ಫ್ರಿಜ್ಜಲ್ಲೂ ಇಟ್ಕೋಬೋದು, ಹೊರಗಡೆಯೂ ಸಹ ಇಟ್ಕೋಬೋದು. ನಾನು ಲಾಸ್ಟ್ ಟೈಮ್ ಮೆಣಸಿನ ಹುಡಿಯನ್ನು ಹಾಕಿ ಉಪ್ಪಿನಕಾಯಿಯನ್ನು ತೋರಿಸಿದ್ದೇನೆ, ಲಿಂಬು ಉಪ್ಪಿನಕಾಯಿಯನ್ನು. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೋಡ್ಕೊಳ್ಳಿ, ಅದು ಕೂಡ ಚೆನ್ನಾಗಿರುತ್ತೆ. ಇದು ಮೆಣಸಿನ ಹುಡಿ ಹಾಕದೆ ಹಸಿಮೆಣಸು ಅಂದರೆ ಕಾಯಿ ಮೆಣಸನ್ನು ಹಾಕಿ ಮಾಡಿರುವಂಥದ್ದು, ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ.
ಹಾಗೆಯೇ ನೋಡಿದ್ರಲ್ವ ಎಲ್ಲರೂ ಸ್ಪೆಷಲ್ ಟಿಪ್ಸ್ ಏನಂತ. ಲಿಂಬು ಉಪ್ಪಿನಕಾಯಿ ಕಹಿ ಬರದಂಗೆ ಈ ರೀತಿ ನೀವು ಫಾಲೋ ಮಾಡಿದರೆ ಒಂದು ಸ್ವಲ್ಪವೂ ಕೂಡ ಕಹಿ ಬರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ದಿನ ಇಟ್ಟರೂ ಕೂಡ ಏನೂ ಆಗಲ್ಲ. ಹಾಗೆ ನೀವು ಕೂಡ ಮಾಡ್ಕೊಂಡು ತಿನ್ನಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ತಪ್ಪದೇ ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ನಿಮಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.